ತಾನು ತುಳುನಾಡುದಾಯಿ. ಮುಲ್ಕಿ ಕೈತಲ್ದ ಬಪ್ಪನಾಡು ತನ್ನ ಪುಟ್ಟೂರು. ಯಾನು ವರ್ಷಗ್ ನಾಲ್ ಸರ್ತಿ ಇಡೆಗ್ ಭೇಟಿ ಕೊರ್ಪೆ. ತಾನು ತುಳುವ ಪನ್ಪಿನವೇ ಎಂಕು ಪೆರ್ಮೆ. ತುಳು ಚಿತ್ರಡ್ ಅಭಿನಯಿಸಾವಡು ಪನ್ಪಿನ ಆಸೆ ದುಂಬುರ್ದಿಂಚಲ ಇತ್ತಂಡು. ಆಂಡ ಕಾಲ ಕೂಡ್ದು ಬತ್ತದಿಜ್ಜಾಂಡು. ಇತ್ತೆ ರೂಪೇಶ್ ಶೆಟ್ಟಿ ನಿರ್ದೇಶನಡು ಬರೊಂದುಪ್ಪುನ ಜೈ ಸಿನಿಮಾ ಕತೆ ಕೇಂದ್ ಇಷ್ಟ ಆದ್ ನಟನೆ ಮಲ್ತೊಂದುಲ್ಲ ಪಂಡದು ಬಾಲಿವುಡ್ ಸ್ಟಾರ್ ನಟೆ ಸುನಿಲ್ ಶೆಟ್ಟಿ ಸುದ್ದಿಗೋಷ್ಠಿ ತೆರಿಪಾದೆರು.
Very very happy Rupesh ಎಂಚ ಫಿಲ್ಮ್ ಮಲ್ತೊಂದುಲ್ಲೆ, ಸ್ಕೇಲ್ ಆದುಪ್ಪಾಡು, ಶಾಟ್ಸ್ ಆದುಪ್ಪಾಡು. I am very observant. ಯಾನ್ ವರ ಏರೆಗ್ಲ ಅಂದ್ ಪಂಡೆಡ್ ಐದ್ ಬೊಕ್ಕ ಯಾನ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಪ್ಪಲ ಇಂಟರ್ಫಿಯರ್ ಆಪುಜಿ. ಯಾನ್ ಎನ್ನ ಕೆಲಸ ಮಲ್ತು ಪೋಪಿನಿ, because it's his talent that has to showcase, his talent that has to be seen. ಮಾತ್ರ ಖುಷಿ ಅಂಡ್ ಯಾನ್ ಇಡೆ ಬರ್ತದೆ, ಫಸ್ಟ್ ಟೈಮ್ ಇಡೆ ಬರ್ತದೆ, ಶೂಟ್ ಮಲ್ತದೆ. ತುಳುವೆ ಪಣ್ಣಾಗ, ಸೌತ್ ಕ್ಯಾನ್ರಾ ಪಣ್ಣಾಗ, ಮ್ಯಾಂಗ್ಳೂರ್ ಪಣ್ಣಾಗ ಎನ್ನ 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 ಲೈಫ್ ಉಂದು. ದಾಯಿಗ್ ಯಾನ್ಲ ಪುಟುದಿನ ಮೂಲೆ ಮುಲ್ಕಿಡ್ ಬಪ್ಪನಾಡು ಪುಟುದು ಮಲ್ಲ ಮಲ್ಲ ಬೊಂಬಾಯಿಡ್ ಆತೀನಿ. ಮಾತ್ರ ವರ್ಷ ವರ್ಷ ಮೂಜಿ ನಾಲ್ಕು ಸರ್ತಿ ವರ್ಷ ಬರ್ಪೆಲ್ಲ ಬರ್ಪೆ. So I love my Tulunad, I love Mangalore, and and I'm and I'm very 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 proud Tuluva. That much I can always say, and you will always see ಎಪ್ಪಲ ತುಳುವಾರ್ ನಿಕುಲು. ಯಾನ್ ಮಂಗಳೂರದ ವಿಷಯ, ನಮ್ಮ ವಿಷಯ ಪಾತೆರ್ನಾಗ ಒಂಜಿ with with a feeling of pride and a sense of pride ಎನ್ನಲ ಮನಸ್ಸುಡುಂಡು. ಈತ್ ಪೊರ್ಲುದ ಒಂದು location, such a beautiful location, ಮೂಲ್ ಶೂಟ್ಸ್ ಆವೋಡು. ಐಕಾತ್ರ ಎನ್ನ ದೋಸ್ತಿಲ್ಡ ಯಾನ್ ಪನೊಂದು ಪನೊಂದು ಉಪ್ಪುನ್, ಮಿಥುಂಡಲ ಯಾನ್ ಪನೊಂದೇ ಉಪ್ಪುನ್, Mithun encourage everything, whether it's I T, whether it's the beaches, whether it's transport, rail add, plane add, airport add, uh, you know, uh, uh, everything is there in this beautiful uh, city. ಎನ್ನ ಮನಸ್ಸು ಯಾನೊಂದು ಫಿಲ್ಮ್ ಮಲ್ದಿನಿ just to show the world Ki our cinema is not small and nor is our heart, you know, and uh, that's what I want. ಹಂಗಂದು ದುಂಬುಡ್ ದಿಂಚುಂಡು ಯಾನ್ ಮೂಜಿ ನಾಲ್ಕು ವರ್ಷ ದುಂಬು ಪಂತಲ್ಲ ಯಾನ್ ಮಲ್ಪುವೆ. ಸಬ್ಜೆಕ್ಟ್ ಎಡ್ಡೆ ಉಪ್ಪೊಡು ನೆಟ್. ಯಾನ್ of course guest appearance, you know Rupesh is the hero of the film, the subject belongs, ಮಾತೆರೆಗ್ಲ belong ಮಲ್ಪುಂಡು. ಮಾತ್ರ ಎನ್ನ ಮನಸ್ಸು ಇತ್ತೆಲ್ಲ ಉಂಡು, ಯಾನ್ ಮೊರನ್ನ ಪನೊಂದಿತ್ತೆ, ಎಂಕೊಂಜಿ ತುಳು ಕಾಮಿಡಿ ಮಲ್ಪೊಡು, ಫುಲ್ ಫ್ಲೆಜ್ ಮಲ್ಪೊಡು ಅಂದ್ ಮಲ್ ಮನಸ್ಸು. ದಾಯೆಗ್ ಎಂಕುಲ್ಲ ಎಂಕ್ಲೆಗ್ಲ ಫಾರ್ವರ್ಡ್ಸ್ ಬನ್ನಾಗ, ಆ ತುಳು ಫಾರ್ವರ್ಡ್ಸ್ ಬನ್ನಾಗ ಎಂಕುಲು ಮಾತೆರೆಗ್ಲ ಫಾರ್ವರ್ಡ್ ಮಲ್ತೊಂದುಪ್ಪುವೆ. ಯಾನ್ ನಮ್ಮ ಆಕ್ಟರ್ ನಕ್ಲೆಗ್ಲ ಮಾತೆರೆಗ್ಲ, ತುಳು ತಕ್ಲೆಗ್ ಮಾತೆರೆಗ್ಲ ಫಾರ್ವರ್ಡ್ ಮಲ್ಪ, ಫ್ಯಾಮಿಲಿಲ ಫಾರ್ವರ್ಡ್ ಮಲ್ತೊಂದು ಉಪ್ಪುಂಡು. ಐಕಾತ್ರ ಎಂಕೊಂಜಿ Hera Pheri, of course, is a legendary film. ಮಾತ್ರ ಅಂಚಿನ ಸಿಂಪಲ್ ಫಿಲ್ಮ್ ಮಾತ್ರ ಒಂದು ಫುಲ್ ಫ್ಲೆಜ್ ಕಾಮಿಡಿ ಫಿಲ್ಮ್ ಮಲ್ಪೊಡುಂದು ಮಸ್ತ್ ಮನಸ್ಸುಂಡು. You know because that can become popular, that can go global and can work global.
Comedy ಸಿನಿಮಾಲೆಡ್ ಅಭಿನಯ ಮಲ್ಪೊಡು ಪನ್ಪಿನ ಆಸೆ ಉಂಡು. ತಂಕ್ ತುಳು ಸಿನಿಮಾಡ್ ಪೂರ್ಣ ಪ್ರಮಾಣಡ್ ಕಾಮಿಡಿಯನಾದ್ ಅಭಿನಯಿಸಾವೊಡು. ಆಂಡ ಇತ್ತೆ ಜೈ ಸಿನಿಮಾಡ್ ಅತಿಥಿ ಪಾತ್ರ ತಿಕ್ಕದಂಡು. ದುಂಬುದ ದಿನಕ್ಲೆಡ್ ಅವಕಾಶ ತಿಕ್ಕಂಡ ತೂಕ ಪಂಡದು ಸುನಿಲ್ ಶೆಟ್ಟಿ ತೆರಿಪಾಯರು.
ಸ್ಕ್ರಿಪ್ಟ್ ಬಂದಾಗ ಯಾನು ಯಾನ್ ಬಿ ತುಲೆ ಎಪ್ಪ ಯಾನು ಮನಸ್ ಮಲ್ತೆ ಹೆಂಗ್ ಮಲ್ಪರಂಡು ಯಾನ್ ಮಲ್ತೆ. ಯಾನ್ ಎಪ್ಪಲ ಸ್ಕ್ರಿಪ್ಟ್ ಎಂಡ ಟೈಮ್ ಇತ್ತಿಜಿಡ ಯಾನ್ ಸ್ಕ್ರಿಪ್ಟ್ ಏರ್ನಲ ಎಪ್ಪಲ ಓದುಜಿ. ಸ್ಕ್ರಿಪ್ಟ್ ಓದುಜಿ ಓದುದಿ ಎಸ್ ಅಂಡ್ ನೋ ಎಪ್ಪಲ ಪಂತ. ಯಾನ್ ರೂಪೇಶ್ ಬತ್ತೆ, ಎಂಕ್ ಸ್ಕ್ರಿಪ್ಟ್ ನರೇಟ್ ಮಲ್ತೆ, ಎಂಕ್ ಎಡ್ಡೆ ಆತಜಿಡಲ ಯಾನ್ ಆಯಡಪ್ಪ ಕುಲ್ದು ದಾದಾಂಡಲ ವರ್ಕ್ ಮಲ್ತು ಮಲ್ದುವ, because I am nobody to judge anybody else's script. I may be wrong. ಯಾನ್ ಆತೆ ಫ್ಲಾಪ್ಸ್ ಕೊರ್ತೆ. ಇರ್ನೂತ್ತ ಮುಪ್ಪ ನೂತ್ತ ಮುಪ್ಪ ಫಿಲ್ಮ್ ಮಲ್ದೇಡ ಆಯ್ತು ನಲ್ಪ ಐವ ಫ್ಲಾಪ್ಸ್ಲ ಉಂಡು. So I am no judge of a script. So I would never judge anybody according to script. Yes, no, ಯಾನ್ ಸ್ಕ್ರಿಪ್ಟ್ ಪಾಯಿಂಟ್ ಆಫ್ ವ್ಯೂ ಅತ್. ಒಟ್ಟು tulu ಇಂಡಸ್ಟ್ರಿ ಕಂಟಿನ್ಯೂಸ್ ಎಂಡಕ್ಕೆ ಏನೊಂದೇ ಉಂಡು. ನಮ್ಮ ಮಲ್ಪೋಡು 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 ಮಾತ್ರ ಎಂಕ್ ಎಂಡ ಫುರ್ಸೊತ್ಲ ಎತ್ತಿಜಿ, ಮೈಂಡ್ ಸೆಟ್ಲ ಎತ್ತಿಜಿ, ಮಲ್ಪೋಡಿಂದ ಇತ್ತಂಡು. ರೂಪೇಶ್ ಬಂದಾಗ ಯಾನ್ ಕೇಂಡ script. I like what I I like the subject, ಜನಕುಲ್ನ subject ಐಕತ್ರ ಅಂದ್ ಪನ್ನಿ. And I play myself, I play Sunil Shetty, so it's easier <laughs> ಒಂಚೂರು ಆ್ಯಕ್ಟಿಂಗ್ ಮಲ್ಪರೆ. ಆ್ಯಕ್ಟಿಂಗ್ ಮಲ್ಪೋಡಿಂದಿಜ್ಜಿ, ಯಾನ್ ಇತ್ತಿನ ಬಾಡಿ ಲ್ಯಾಂಗ್ವೇಜ್ ತೊಜಿಪಾವ್. I think ತುಲೆ ಸ್ಯಾಟಲೈಟ್ ಉಂಡು, ಓ ಟಿ ಟಿ ಉಂಡು, ಗ್ರೇಟ್ ಮ್ಯೂಸಿಕ್ ಉಂಡು. That is a great scope. ಇತ್ತೆ ಫಾರ್ಚುನೇಟ್ಲಿ ಪೋಸ್ಟ್ ಪ್ಯಾಂಡೆಮಿಕ್ ಸೌತ್ ಸಿನಿಮಾಗುಲ ಕಂಡಾಪಟ್ಟೆ ಆಡಿಯನ್ಸ್ ಮಾರ್ಕೆಟ್ ಉಂಡು. It's satellite that has set this tone up. ಐಕಾತ್ರ script ಎಡ್ಡೆ ಎತ್ತಂಡ, ಸಬ್ಜೆಕ್ಟ್ ಎಡ್ಡೆ ಎತ್ತಂಡ, ಪರ್ಫಾರ್ಮೆನ್ಸಸ್ ಎಡ್ಡೆ ಎತ್ತಂಡ, automatically it crosses those barriers you know So language is no more a barrier for, and and that is good. Uh, satellite has taken South cinema into every home. Emotions correct ದೀಪೇರ್, music correct ದೀಪೇರ್, larger than life characters ಉಂಡು, and that is the reason South is finding so much success uh, in, in the Indian market. You know, ನಮ್ಮ ಖಾಲಿ top ten cities ತೂಪಿನ್. India is a large place, twenty-nine union territories, uh, smaller cities. It has the potential, it has the capacity. ನಮ್ಮ ಎಡ್ಡೆ ಸಬ್ಜೆಕ್ಟ್ಸ್ ಮಲ್ತಡ, ಎಡ್ಡೆ ಫಿಲ್ಮ್ ಮಲ್ತಡ, ಎಡ್ಡೆ producers who believe in the product. ನಮ್ಮ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಇನಿ ತೂಯಡ, ಅವು ಯಾನ್ ಐವ ಪಾಡಿಯಡ ಎಂಕ್ ಐವ ಬರ್ಪುಂಡು, it's a difficult game. Kannada film ಅಂಚೆನೆ, you know, it's expanded. It did a film with Yash that was large.
And when people saw the large, they believed. I ನಮ್ಮಡ ಟ್ಯಾಲೆಂಟ್ ಕಂಡಾಪಟ್ಟೆ ಸಿನಿಮಾಟೋಗ್ರಫರ್ಸ್ ಉಪ್ಪಾಡು, ಆಕ್ಷನ್ ಡೈರೆಕ್ಟರ್ಸ್ ಉಪ್ಪಾಡು, ಆಕ್ಟರ್ಸ್ ಉಪ್ಪಾಡು. I think we have to take a, a few risks also. ತುಲೆ ಅಕುಲು Kannada point because the market is bigger, so that the recovery is bigger. ಮಾತ್ರ ನಮ್ಮ ಪರ್ಫೆಕ್ಟ್ ಸಬ್ಜೆಕ್ಟ್ ಎಡ್ಡೆ ಮಲ್ತಡ, ಎಡ್ಡೆ ಸಬ್ಜೆಕ್ಟ್ಸ್ ಮಾತ ಮಲ್ತಡ that appeal to people, automatically it crosses the barrier. There is no film that is guaranteed ಕಿ ಈತ್ ಬಿಸ್ನೆಸ್ ಮಲ್ಪುಂಡು. ಎಂಕಲ್ನ ಹಿಂದಿ ಫಿಲ್ಮ್ ಕಂಡಾಪಟ್ಟ ಮಲ್ಲ ಮಲ್ಲ ಫಿಲ್ಮ್ ಮಲ್ತೊಂದಿಲ್ಲ, ಮಾತ್ರ ನಡತೊಂದಿಜ್ಜಿ. It's not appealing to the people. So I think subjects that appeal to the people ಮಲ್ತಂಡ it will automatically uh, cross all barriers. It's a Kantara. Kantara last fifteen twenty minutes ತೂನಾಗ ಎಂಕ್ ಅರ್ಥ ಅರ್ಥ ಆವೊಂದಿತ್ತಿಜಿ ಕಿ what am I seeing, because it is so real. ಎಲ್ಲಿ ದಿಂಚಿ ಕೋಲೋಲು ಅವು ಮಾತ್ರ ತೂಂದು ಬೈದೆ ಭೂತ ದೈವೋಲೇನು. And I I actually thought that it it's not an actor, it's that character. So our emotion transpire ಆಯ್ನಿ to everybody who was watching, who was with me. ಎನ್ನ ದೋಸ್ತಿಲ್ ಇತ್ತೇರು ಹಿಂದಿ ಸ್ಪೀಕಿಂಗ್, ಎಲ್ಲಿ ದಿಂಚಿ ಅನ್ಪನೊಂದಿಲ್ಲ ಅಂಕಲ್ ನಾವು ಇಂಚ ಆಪುಂಡು ಯಪ್ಪಲ್ಲ ನಂಬುದು ಒಂದು ತೂನೇಡ್ ಬೊಕ್ಕ they felt that in the audience. ಅಂಚಿನ ಫಿಲ್ಮ್ ನಮ್ಮ ಐಕೆ ಅನ್ ಬಂದಿನಿ ಎಂಕೊಂಜಿ ಕಾಮಿಡಿ ಮಲ್ಪೋಡು, because that's universal, that's a language loved by all, you know. So so that's why. No, but ಒಂಜಿ ಮೆನ್ಷನ್ ಮಲ್ಪೋಡು ಎಂಕ್ ಎಂಕ್ ಬೈದಿನ ಫೋನ್ ಕಾಲ್ ಈ ಮೂಜಿ ನಾಲ್ ದಿನೋಟು the number has been unbelievable. ಎನ್ನ ದೋಸ್ತಿಲ್ ಇಂಡಸ್ಟ್ರಿ ಅರೆ ಈ tulu ಫಿಲ್ಮ್ ಮಲ್ತೊಂದುಲ್ಲನ, ವೆರಿ ಗುಡ್ ಯಾರ್, you should. I think that's the most encouraging thing. ಆ ವಿಡಿಯೋ ಈತ್ ವೈರಲ್ ಆಗ್ತದೆ, ನಿಮ್ಗೆ ಒಲ್ತುರ್ದು ಒಲ್ತುರ್ದು ವಿಡಿಯೋ ಬರೋಂದುಂಡು ನಮ್ಮ tulu ತಕುಲಿಂದತ್ತು ಮಾತೇರ್ನಲ್ಲ. So I am happy about one thing that ಒಂದು ಅವೇರ್ನೆಸ್ ಎನ್ನ ಇಂಡಸ್ಟ್ರಿ ಇಲ್ಲ ಬೈದನ್ ಬಾಕಿ ಇಂಡಸ್ಟ್ರಿ ಇಲ್ಲ ಬರೋಂದುಂಡು. ಅಲ್ಲ ಅಣ್ಣ ಈ tulu ಫಿಲ್ಮ್ ಮಲ್ಪೊಂದುಲ್ಲಾರ, ಅಚ್ಚಾ ಈತ್ ಮೊಲ್ಲ ಇಂಡಸ್ಟ್ರಿ ಅವು, oh shit, we love to do something. ಎನ್ನಾರಿ ಕುಡೋರಿ ದೋಸ್ತಿ ಇತ್ತೆ, the minute I told him Tulu, अरे मैं मैंगलोर में हूँ, मैं करूँ क्या कुछ रोल, पैसा वैसा नहीं चाहिए. You know, that that is the feeling which is which is beautiful. So I think it's thanks to you all. ಅಡೆ ಮುಟ್ಟ ಮುಟ್ಟುದುಂಡು. You know, the whole idea is ಜನಕ್ಲು ಮುಟ್ಟ ರೀಚ್ ಆವಡುಂಡು, and that's all. So you know, proud of the entire team uh, that ನಮ್ಮ ಒಟ್ಟುಗಾದು ಒಂಜಿ tulu ಸಿನಿಮಾನ್ ಸೆಟ್ ಮಲ್ಪು ಅಂದು ಮಸ್ತ್ ಮನಸ್. ಎಂಕ್ ಪ್ರಕಾಶ್ ಅಣ್ಣೆ ಬಂದು ಏನೊಂದು ದೋಸ್ತಿ ಉಲ್ಲೆ ಭಂಡಾರಿ ಆರ್ನ ಫೋನ್ ಬರ್ತೇನೆ, ಅರೆ ರೂಪೇಶ್ ಉಲ್ಲೆ ಎಡ್ಡೆ tulu ಫಿಲ್ಮ್ ಅಂತಂದುಲ್ಲೆ, ಮಿಥುನ್ನ ಫೋನ್ ಬರ್ತೇನೆ, ಯಾನ್ ಬೈದಿನ ಪಿಲುಕುಲು ಗಾತ್ರ ಎನ್ನ ಕೆಬಿಟ್ ಗಡಿ ಗಡಿ ಒಂದೊಂದು ಫಿಲ್ಮ್ ಮಲ್ಪೋಡಿ, ಆ tulu ಫಿಲ್ಮ್ ಉಂಡತೆ ಮಲ್ಪೋಡು. So there are people who love their state, their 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 city and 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 their movie and their culture. So and of course proud to be a Tuluva.
ಇತ್ತೆ ಆಕ್ಟಿಂಗ್ ಶುರು ಮಲ್ದೆ, ನನ್ನ ತೂಕ ಎಂಚ ಆಪುಂಡೆಂದು. ಮನಸ್ಸು ಸುರು ಫುಲ್ ಫ್ಲೆಡ್ಜ್ ಫಿಲ್ಮ್ ಮಲ್ಪುನ, ಪ್ರೊಡಕ್ಷನ್ ಲಾವಲಿ, ಬಟ್ ಆಸ್ ಲಾಂಗ್ ಆಸ್ ನಮ್ಮ culture, you know culture is propagated, ಅವು ಮಾತೆರೆಗ್ಲ ಅರ್ಥ ಆಂಡ್, ನಮ್ಮ ಲೊಕೇಶನ್ಸ್ ಮಾತೆರೆಗ್ಲ ತೂವೊಡು ಎಂದು ಮನಸ್ಸುಂಡು. ಬೀಚಸ್ ಆಡ್, ಬ್ಯಾಕ್ ವಾಟರ್ಸ್ ಆವಡ್, ಟೆಂಪಲ್ಸ್ ಆವಡ್, ಚರ್ಚಸ್ ಆವಡ್, ಮಾಸ್ಕ್ಸ್ ಆವಡ್, ಈತ್ ಪೊರ್ಲು ಜಾಗೋಲು ಉಂಡು ನಮ್ಮ ಈ ತುಳುನಾಡು, Mangalore. That is something that I want to showcase to the world and tell them that, you know, according to me, this is God's country.
ನಟೆ ನಿರ್ದೇಶಕೆ ರೂಪೇಶ್ ಶೆಟ್ಟಿಲ ಚಿತ್ರದ ಬಗೆಟ್ ಅಂಚೆನೆ ಸುನಿಲ್ ಶೆಟ್ಟರನ ಬಗೆಟ್ ತೆರಿಪಾಯರು.
ಓಕೆ, ಸೊ ಫೈನಲಿ ಮಾತಾಡಿಲ್ಲ, thank you and ಬತ್ತಿನಕ್ಕೆ thank you. ನಿಕ್ಲ ಮೋಕೆ ಇಂಚಿನ ಪಡು ಪ್ರತಿ ಸಿನಿಮಾಗ್ಲ ಮೋಕೆ ಮಲ್ದರು. ಆ್ಯಂಡ್ ಸುನಿಲ್ ಅಣ್ಣೆ ಬೈದಿನವೇ ನಂಗೆ ಮಾತಾಡಿಲ್ಲ, ಭಾರಿ ಖುಷಿ. ಏನ್ ಪಂಡಿದ್ದೆ, not only for Jai Jain ಪನ್ಪುನ ಒಂಜಿ tulu ಸಿನಿಮಾಗೊಂದು ಒಂಜಿ tulu ಸಿನಿಮಾ ಇಂಡಸ್ಟ್ರಿಗೆ ಒಂಜಿ ಮಲ್ಲ ಬೂಸ್ಟರ್ ಆರ. Because ನಿಕ್ಲು ಪನ್ಲೆಕನೆ tulu ಸಿನಿಮಾ ಇಂಡಸ್ಟ್ರಿ ಗ್ರೋ ಆವಡ್ ಒಂದು ಯಾಲ್ನ ಮಸ್ತ್ ವರ್ಷದ ಎಕ್ಸ್ಪೆಕ್ಟ್ ಮಲ್ಪುನ ಗ್ರೋ ಆವೊಂದುಂಡು ಡೆಫಿನೆಟ್ಲಿ. ಬಟ್ ಅಣ್ಣನ ಒಂಜಿ ಕ್ಯಾರೆಕ್ಟರ್ ಹತ್ರ ಅಣ್ಣೆ ನಮ್ಮ ಸಿನಿಮಾ ಮಲ್ತಿನ ಹತ್ರ ಹೋಪ್ಫುಲಿ ಅವು ನಮ್ಮ ಎಕ್ಸ್ಪೆಕ್ಟ್ ಮಲ್ಪಂದಿನ ಲೆವೆಲ್ the barriers ಮಾತ ಬ್ರೇಕ್ ಮಲ್ತದ ನಮ್ಮ ಇಂಡಸ್ಟ್ರಿದ ದಾದ ಬಿಸ್ನೆಸ್ ಆ್ಯಂಗಲ್ ಉಂಡು ಆ್ಯಂಡ್ ಜಾಸ್ತಿ ಮಲ್ಪುಂಡು ನಾನು ಇನ್ನೊಂದಿಲ್ಲ. ಅದೇ ರೀತಿ ಎಲ್ಲ ಕನ್ನಡ ಮಾಧ್ಯಮ ಮಾಧ್ಯಮ ಮಿತ್ರರಿಗೆ thank you so much. And at the end thank you ಹೇಳೋದಕ್ಕೆ ಏನಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ಸುನಿಲ್ ಶೆಟ್ಟಿ ಸರ್ಗೆ ನನಗೆ first day I was literally ನನ್ನ ಟೀಮ್ ಹತ್ರ ಹೇಳ್ತಿದ್ದೆ, ನನಗೆ ಭಯ ಆಗ್ತಿದೆ, ನನಗೆ ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ, ಅವ್ರ ಅವರ ಪ್ಯಾಟರ್ನ್ ಹೆಂಗೆ ಅಂತ ಗೊತ್ತಿಲ್ಲ, ಕ್ಯಾರವಾನ್ಗೆ ಹೋದಾಗ ಮತ್ತೆ ಎಷ್ಟು ಗಂಟೆಗೆ ಬರ್ತಾರೆ ಗೊತ್ತಿಲ್ಲ. ನಾನು ಹೆಲಿಕಾಪ್ಟರ್ ಎಲ್ಲ ತರಿಸಿದ್ದೀನಿ, ತುಳುಲೆಲ್ಲ ಹೆಲಿಕಾಪ್ಟರ್ ಎಲ್ಲ ತರಿಸೋದು ನಾವು ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ. ಬಟ್ ಅಣ್ಣ ಬರ್ತಿದ್ದಾರೆ ಅಂದರೆ ನನ್ನ ಪ್ರೊಡ್ಯೂಸರ್ ಮಂಜುನಾಥ್ ಇರಲಿ, ಅನಿಲ್ ಶೆಟ್ಟಿ ಇರಲಿ, ಸುಧಾಕರ್ ಶೆಟ್ಟಿ ಇರಲಿ, ನಾನು ಹೇಳಿದ್ದೊಂದೇ, ನಾವೆಲ್ಲ ಕಾರಲ್ಲಿ ಎಂಟ ಇದೆಲ್ಲ ಆದ ಕಾರಲ್ಲಿ ಶೂಟ್ ಎಲ್ಲ ಆಗಿದೆ, ಕಾರ್ ಆಗಿದೆ, ಬಸ್ ಆಗಿದೆ, ಎಲ್ಲ ಆಗಿದೆ, ಸುನಿಲ್ ಅಣ್ಣ ಬರ್ತಿದ್ದಾರೆ, ನನಗೆ ಹೆಲಿಕಾಪ್ಟರ್ ಬೇಕು ಅಂತ ಹೇಳಿದ್ದೀನಿ ನಾನು. ಬಟ್ ಅವ್ರು ಏನು ಹೇಳಿಲ್ಲ, ಸುನಿಲ್ ಅಣ್ಣ ಬರ್ತಿದ್ದಾರೆ ಕನ್ಫರ್ಮ್ ಅಲ್ವಾ, ಹಂಗಾದ್ರೆ ಹೆಲಿಕಾಪ್ಟರ್ ಬರಲಿ ಪರವಾಗಿಲ್ಲ ಅಂತ ಎಲ್ಲ ಮಂಜು ಆಗಿರಲಿ ಎಲ್ಲ ಪ್ರೊಡ್ಯೂಸರ್ಸು ನನಗೆ ಸಪೋರ್ಟ್ ಮಾಡಿದವ್ರಿಗೆ thanks ಹೇಳ್ತೀನಿ. ಆ್ಯಂಡ್ ಸುನಿಲ್ ಅಣ್ಣ ನಾನು ಹೇಳ್ದೆ ಹೇಳ್ದೆ ಅಲ್ವಾ, ಮೊದಲ ದಿನ ನಾನು ಅರ್ಥ ಆಗ್ಬಿಡ್ತೀರಿ, ಎಸ್, ಮೊದಲ ಮೊದಲ ದಿನ ನನಗೆ ಲಿಟ್ರಲಿ I was shivering. ನಾನು ಹೇಳೋದಕ್ಕೆ ಹೇಳೋದ ಬೇಡ ಹೇಳೋದ ಬೇಡ, ನನಗೆ ಅದೇ ಭಯ ಆಯಿತು, ಒಂದು ದಿನಕ್ಕೆ ಎಷ್ಟು ಶಾಟ್ ತಗೋತಾರೆ ಹೆಂಗೆ ಅಂತ. ಬಟ್ ಟ್ರಸ್ಟ್ ಮೀ, ನನಗೆ ಈಗ ನಾನೊಬ್ಬ ಬಾಲಿವುಡ್ ಸ್ಟಾರ್ ಜೊತೆ ಡಿರೆಕ್ಟ್ ಮಾಡ್ತಾ ಇದ್ದೀನಿ ಅನ್ನುವಂಥದ್ದು ನನಗೆ ಮೈಂಡ್ಗೆ ಬರ್ತಿಲ್ಲ. Because ಅಣ್ಣ ಶಾರ್ಟು ನೋಡಲ್ಲ. ಆ, ನಾವೆಲ್ಲ ಹೆಂಗೆ ಅಂದ್ರೆ ನಾವು ಎಷ್ಟೋ ಕಲಿಬೇಕು. ನಾವೊಂದು ಶಾರ್ಟ್ ಆದ ತಕ್ಷಣ ಹೋಗಿ ಮಾನಿಟರ್ ನೋಡ್ತೀವಿ, ಚೆನ್ನಾಗಿದೆ, ಇನ್ನೊಂದು ಮಾಡ್ಬೋದಾ ಅಂತ. ಅಣ್ಣ ಕೇಳ್ತಾರೆ, ನಿನ್ಗೆ ಓಕೆನಾ, are you satisfied? ಅವ್ರು ಹೋಗ್ತಾರೆ ಹಂಗೆ. ಆಮೇಲೆ ಬಂದ್ರೆ ಕ್ಯಾರವ್ಯಾನ್ ಅಲ್ಲಿ ವೇಸ್ಟ್ ಅದು. ಅಲ್ಲಿ ನಮ್ದು ಏನ್ ಕೆಲಸ ಇದೆ ಇವತ್ತು ಲಿಟ್ರಲಿ ಹೆಲಿಕಾಪ್ಟರ್ ಶೂಟ್ ಇತ್ತು. ನಮ್ಗೆ ಗೊತ್ತಲ್ಲ, tulu ಅಂದ್ರೆ ನಾವು ಹೆಲಿಕಾಪ್ಟರ್ ತರ್ಸೋದೇ ದೊಡ್ಡ ವಿಷಯ. ಬಟ್ ಅಣ್ಣ ಅದು ಟಕ್ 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 ಹಿಂಗಿತ್ತು ಕೆಲಸ. ಒಂದು ನಿಮಿಷನೂ ಲೇಟ್ ಮಾಡದೆ ಅಥವಾ ಊಟದ ಟೈಮ್ ಎಲ್ಲ ಅವ್ರು ನೋಡದೆ ನನಗೆ ಬೇಕಾದಂಗೆ ಸಪೋರ್ಟ್ ಮಾಡಿದ್ದಾರೆ. ಸೊ that is ನಾವೆಲ್ಲರೂ ನಾವು ಇನ್ನೂ ತುಂಬ ಕಲಿಯೋದಕ್ಕಿದೆ, ನಾವು ತುಂಬ ಕಲಿಯುವಂಥದ್ದಿದೆ ಅಣ್ಣನ ಹತ್ರ. And thank you so much ಅಣ್ಣ. ಇಡೀ ಆ, tulu ಸಿನಿಮಾ ರಂಗದ ಪರವಾಗಿ thank you ಹೇಳ್ತಾ ಇದ್ದೀನಿ. ಆ್ಯಂಡ್ ಈಗಲೂ ನನಗೆ ನನಗೇನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಬಟ್ ಒಂದಂತೂ I will give the assurance, Sunil ಅಣ್ಣನ ನಾನು ಸುಮ್ಮನೆ ಈ ಸಿನಿಮಾ ಕರ್ಕೊಂಡ್ಬಂದಿಲ್ಲ. ನಾವೇನು ಬರ್ದಿದ್ವಿ, ನಾನು ಪ್ರಸನ್ನ ಶೆಟ್ಟಿ ಬೈಲೂರು ಬರೀತಾ ಇರಬೇಕಾದ್ರೆ ನಮಗೆ ಥಾಟ್ ಬಂದಾಗ ಅಲ್ಲೊಬ್ಬ ಒಂದು ಲಾರ್ಜ್ ಸ್ಕೇಲ್ ಪರ್ಸನಾಲಿಟಿ ಬೇಕು ಅಂತ ಇತ್ತು ನಮಗೆ. ಬಟ್ ನಾವೇನ್ ಅನ್ಕೋತಾ ಇದ್ವಿ ಅಂದ್ರೆ, ನಮ್ಮ ಲಿಮಿಟಲ್ಲಿ ಯಾರು ಸಿಗ್ತಾರೆ, ನಮಗೆ ಯಾರು ರೀಚೇಬಲ್ ಇದ್ದಾರೆ, ಇವ್ರಾಗ್ಬೋದಾ, ಇವ್ರಾಗ್ಬೋದಾ, ಇವ್ರಾಗ್ಬೋದು. ಒಂದ್ಸಲ ಸುನಿಲ್ ಶೆಟ್ಟಿ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಡಿಸ್ಕಷನ್ ಬಂತು. ನಾನು ಆಗ್ಲೇ ಕಟ್ ಮಾಡಿದೆ, ಸಾಕು ನಮ್ಗೆ ಅಲ್ಲೆಲ್ಲ ಹೋಗಿ ನಮ್ಮಿಂದ ಆಗೋದಲ್ಲ, ನಾವು ಇಲ್ಲಿ ನಮ್ಗೆ ಯಾರು ರೀಚೇಬಲ್ ಇದ್ದಾರೆ ಅವ್ರನ್ನ ಕರ್ಸೋಣ ಅಂತ. ಒಂದ್ ಎರಡು ಮೂರು ಹೆಸರಿತ್ತು. ಬಟ್ ಅಣ್ಣನಿಗೆ ಅಪ್ರೋಚ್ ಆದ್ಮೇಲೆ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಅವ್ರಿಗೆ ಇಷ್ಟ ಆಗಿ ಅವ್ರು ಮಾಡಿರೋದು. ಬಟ್ ನಮಗಿತ್ತು ಅವ್ರು ಬಂದ ಮೇಲೆ ಎಷ್ಟೋ ಜನರು ಸುನಿಲ್ ಶೆಟ್ಟಿ ಅವರು ಸ್ಕ್ರೀನಲ್ಲಿ ಇದ್ದಾರೆ ಅಂತ ಬರೋರು ಇದ್ದಾರೆ. ಸೊ ಅವ್ರಿಗೆ ಒಂದು ರೂಪಾಯಿನೂ ಆ, ಅಂದ್ರೆ ಬೇಜಾರಾಗಬಾರ್ದು. ಆ ಲೆವೆಲಲ್ಲಿ ಅಣ್ಣನ ತೋರಿಸುವಂತಹ ಒಂದು ನ್ಯಾಯಯುತವಾಗಿರುವಂತಹ ಪ್ರಯತ್ನ ನಾವು ಮಾಡಿದೀವಿ. I can assure you, ಅಣ್ಣನ ನೋಡಿದಾಗ, ಸುನಿಲ್ ಶೆಟ್ಟಿ ಅವರು ನೋಡಿದಾಗ you will be definitely satisfied ಅನ್ನುವಂಥ ಒಂದು ಅಶ್ಯೂರೆನ್ಸ್ ಅನ್ನ ಕೊಡ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಜೈ ಸಿನಿಮಾ ಇದು ಕೇವಲ ನನ್ನ ತಂಡದ ಸಿನಿಮಾ ಅಲ್ಲ, ಇದೊಂದು tulu ಸಿನಿಮಾ ರಂಗ ಒಗ್ಗಟ್ಟಿನಲ್ಲಿ ಮಾಡೋದಕ್ಕೆ ಹೊರಟಿರುವಂಥ ಒಂದು ಪ್ರಯತ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಇನ್ನೂ ಎರಡು ಮೂರು ದಿನ ಶೂಟ್ ಇದೆ, ರಿಲೀಸ್ ಟೈಮಲ್ಲಿ ತುಂಬ ಸಪೋರ್ಟ್ ಬೇಕು. And I want thank whole team. ಅಂದರೆ ಇಲ್ಲಿ ಚೇರ್ ಹಾಕಿದ್ರೆ ಫುಲ್ ಬೇಕು ಚೇರು. ನನ್ನ ಅಂದರೆ ಒಬ್ಬೊಬ್ಬರ ಹೆಸರು ಹೇಳೋಕ್ಕಾಗಲ್ಲ. ನನ್ನ ರೈಟರ್ ಇರ್ಬೋದು, ಪ್ರಸನ್ನ ಶೆಟ್ಟಿ ಬೈಲೂರು ಎಡಿಟರ್ ಇರ್ಬೋದು, and cameraman has done a fantastic job, music director ಇರ್ಬೋದು, ಸ್ಟಂಟ್ ಮಾಸ್ಟರ್ ಇರ್ಬೋದು, ಎಲ್ರಿಗೂ thank you so much ಇಡೀ ತಂಡಕ್ಕೆ. ಆ್ಯಂಡ್ ನವೀನ್ ಶೆಟ್ಟಿ ನಮ್ಮ ಕೊರಿಯೋಗ್ರಾಫರ್, ಎಲ್ರಿಗೂ thank you so much. Last ಅವೇ ಮೇರೆ ರೀಚ್ ಆರೆ ವೆರಿ ಇಂಪಾರ್ಟೆಂಟ್ ಪರ್ಸನ್ ಪ್ರಕಾಶ್ ಭಂಡಾರ್ಲು, ಸೊ ಅರೆಗ್ thank you. And Mithun ಅನ್ನೆಲ್ಲ ಮಸ್ತ್ ಇದ್ದೆ ಒಪಿನಿಯನ್ ಪಂತರ್ ನಮ್ಮ ಬಗ್ಗೆ, ಅರೆಗ್ಲ thank you. And ಸುಮಾರು ಜನ ಮೂಲ ಸಪೋರ್ಟ್ ಮಾಡಿದ್ದಾರೆ ರೂಪೇಶ್ನ ಸಿನಿಮಾ ಮಂತ್ಲಿ ಅಂದ್ರೆ, ಸೊ ಅದ್ಲಿಗೆ thank you. And ಕುಡೊಂಜಿ ಅಣ್ಣನ ಪರ್ಮಿಷನ್ ಅಣ್ಣ ಗೊತ್ತುಜಿ, is it right to say or not? So ಯಾನ್ ಈತ್ ಪನ್ಪೆ, you will understand. ಅಣ್ಣೆ ಈ ಸಿನಿಮಾ ಮಲ್ತೊಂದು ಉಪ್ಪುನು ಖಾಲಿ ಮೋಕೆ. So you will get the answer. Thank you so much ಅಣ್ಣ. ಆ್ಯಂಡ್ ಅತ್ತನ ಅಣ್ಣ ನನಗೆ ಲೆಪ್ಪಡ ನಂಚಿನ ಕೆಪಾಸಿಟಿ ಉಂಡ ಗೊತ್ತುಜಿ. ಅಣ್ಣ ಈ ಸಿನಿಮಾ ಮಲ್ತೊಂದು ಉಪ್ಪುನು ಖಾಲಿ ಮೋಕೆಡು. Thank you so much.
ನಿರ್ಮಾಪಕರು ಮಂಜುನಾಥ್ ಅತ್ತಾವರ ಸುದ್ದಿಗೋಷ್ಠಿ.